ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, ಇದೊಂದು ಯಾವುದೋ ಗಾಡಿ ಕಳಿಸ್ಕೊಡಿದ್ರೆ, ಯಾವುದು ಟ್ರ್ಯಾಕ್ಟರ್ ಇದು?
hello. ಹಾಂ, ನಮ್ಮದು ಚಿಕ್ಕಮಗಳೂರು.
ಗಾಡಿ ಯಾವ್ದು ಇದು?
ಸಮೆ ಡುಯೆಟ್ಸ್ ಫಾರ್ ಅಂತ ಇದು.
ಸಮಯ ಅಂತನಾ?
ಹಾಂ, ಸಮೆ ಡುಯೆಟ್ಸ್ ಫಾರ್ ಅಂತ. ರಾಯಚೂರು, ಗಂಗಾವತಿ, ಶಾಪುರ ಆ ಕಡೆ ಜಾಸ್ತಿ ಸೇಲ್ ಆಗುತ್ತೆ ಇದು.
ಹೌದಾ?
ನಾನು ಹೊಸ್ತಂದ್ಬಿಟ್ಟೆ, ಡ್ರೈವರ್ ನಂಬ್ಕೊಂಡು ಡ್ರೈವರ್ ಕೈ ಕೊಟ್ಬಿಟ್ಟ. ನಮ್ಮ ಚಿಕ್ಕಮಗಳೂರು.
ಓಕೆ ಓಕೆ ನಾ ಮಾಡಲ್ ಎಷ್ಟು?
ಹಾಂ, ಇದು ಇಪ್ಪತ್ನಾಲ್ಕು.
ಹೊಸ ಗಾಡಿನಾ?
ಹೊಸ ಗಾಡಿ.
ಹೌದಾ? ಎಷ್ಟು ಎಷ್ಟು ದಿನ ಇದೆ ಗಾಡಿ ಬಂದು?
ಗಾಡಿ ಬಂದು ಒಂದು ಎರಡು ತಿಂಗಳಾಯ್ತು.
ಎರಡು ತಿಂಗಳಾಗಿದೆಯಾ?
ಮುನ್ನೂರ ಅರವತ್ತು ಗಂಟೆ ಓಡಿತೆ.
ಅಷ್ಟೇನಾ?
ಆಮೇಲೆ ಫ್ರಂಟ್ ಬ್ರೇಕ್ ಇದೆ.
ಹಾಂ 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 ಇದು ಫೋರ್ ವೀಲ್ ಡ್ರೈವ್ ಇದು?
ಹದ್ ಹಾಂ, ಫೋರ್ ವೀಲರ್. ಹದಿಮೂರು ಲಕ್ಷ ಗಾಡಿ ಇದು.
ಫೋರ್ ವೀಲ್. ಹಾಂ ಹಾಂ ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಣ್ಣ?
ಶೋರೂಮ್. ಡೌನ್ ಪೇಮೆಂಟು ನಾನು ಏಳು ಲಕ್ಷ ಲೋನ್, ಉಳಿದೆಲ್ಲ ಕ್ಯಾಶ್ ಕೊಟ್ಟಿದ್ದೀನಿ.
ಏಳು ಲಕ್ಷ ಲೋನ್ ಮಾಡಿಸ್ಕೊಂಡಿದ್ದೀರಾ?
ಹ್ಞೂ.
ಹ್ಞೂ ಈಗ ತಿಂಗ್ ಇ ಎಮ್ ಐ ಬರೋದು ಸಿಕ್ಸ್ ಮಂತ್ಸ್ಗಲ್ಲ?
ಹಾಂ, ಸಿಕ್ಸ್ ಮಂತಿಗೆ.
ಎಷ್ಟು ಬರ್ತದೆ ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಇ ಎಮ್ I ಇದು?
ಸಿಕ್ಸ್ ಮಂತಿಗೆ ಒಂದು ಒಂದು ಹತ್ತು ಹತ್ರ ಬರುತ್ತೆ. ಅದೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ. ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಓಕೆ, ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಐ- ಐವತ್ತು H P R T O R T O passing, ಐವತ್ತೈದು ಎಚ್ ಪಿ ಇದು. ಇಂಜಿನ್.
ಹೌದಾ? ಇದು ಇಂಜಿನ್ ಒಂದೇನಾ ಕೊಡ್ತಿರೋದು ಜೊತೆಗೆ?
ಹಾಂ, ಗಾಡಿ ತುಂಬ. ಹಾಂ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ?
ಹಾಂ, ಇಂಜಿನ್ ಒಂದೇ.
ಹ್ಞೂ ಹ್ಞೂ ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ. ನಮಗೆ ಡ್ರೈವರ್ ಸಮಸ್ಯೆ, ಆಮೇಲೆ ಈ ಸಿಕ್ಕಾಪಟ್ಟೆ ಟ್ಯಾಕ್ಟರ್ ಆಗ್ಬಿಟ್ಟು ಚಿಕ್ಕಮಗಳೂರಲ್ಲಿ.
ಹೌದೌದು.
ಟಿಂಬರ್ ಟಿಂಬರ್ ಟಿಂಬರ್. ನಿಮ್ದು ಯಾವ ಸರ್?
ನಮ್ಮದು ಮೈಸೂರು. ಅದಕ್ಕೆ ಕೇಳಿದೆ ಯಾವ್ದು ಗಾಡಿ ಅಂತ ಇದೆ. ನಮ್ಮ ಸೈಡ್ ಜಾಸ್ತಿ ಇಲ್ಲ ಈ ಗಾಡಿ.
ಹಾಂ, ನಿಮ್ಮ ಇದ್ರಲ್ಲಿ ಇದೆ ನೋಡಿ, ಚ ಚ ಚಾಮರಾಜನಗರ.
ಚಾಮರಾಜನಗರ ಹೇಳಿ, ನಮ್ಮದೇ ಕಣೆ ಚಾಮರಾಜನಗರ.
ಹಾಂ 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 ಆ ಕಡೆ ಎಲ್ಲ ಚೆನ್ನಾಗಿ ಓಡುತ್ತೆ ಇದು.
ಅಲ್ಲಿದೆಯಾ? ಹೌದಾ? ಹೆಸರೇನಂದ್ರೆ?
ಏನು ಹೇಳಿ?
ಹೆಸರೇನಂದ್ರೆ ಗಾಡಿದು?
ಡುಯೆಟ್ಸ್ ಡುಯೆಟ್ಸ್ ಫಾರ್ ಅಂತ ಸಮೆ.
DEUTZ FAHR ಸಮೆ. ಒಂದು ಆರ್ ಸಿ ಕಾರ್ಡ್ ಕಳಿಸ್ಬಿಡಿ ಹಂಗೆ ಗಾಡಿದು.
ಹಾಂ. ಆರ್ ಸಿ ಕಾರ್ಡು ಇದು ಇದಕ್ಕೆ ಕೊಟ್ಟಿದ್ದೀನಿ.
ಹಾಂ ಹಾಂ
ಅಂತ ಹೇಳಿ ರಿಜಿಸ್ಟ್ರೇಷನ್ ಇದನ್ನ ಕಳಿಸ್ಲಾ? ಯಾವ್ದ್ರಲ್ಲಿ ಬಿ ಎಸ್ ತರ್ಟಿ ಇರುತ್ತಲ್ಲ.
ಹಾಂ, ಕಳಿಸ್ಕೊಡಿ ಕಳಿಸ್ಕೊಡಿ. ಇದು ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಹಾಂ, ನಾನು ಏನೋ ಹೇಳ್ತಾ ಇಲ್ಲ, ಎಂತ ಹೇಳ ಸರ್, ಹೊಸ ಗಾಡಿ ಎಲ್ಲ.
ಹ್ಞೂ ಅದೇ ಏನು ಬಿಟ್ಟು ಹೇಳ್ಬೇಕಲ್ಲ ಇವಾಗ, ಯಾವುದೋ ಗಾಡಿ ಹೊಸ ಶೋರೂಮ್ ಪ್ರೈಸ್ ಯಾರು ಕೊಡಲ್ಲ.
ಏನ ಒಂದ್ ಅದೇ ಒಂದ್ ಲಕ್ಷ ಬಿಟ್ಟು ಕೊಡೋಣ ಅಂತ.
ಒಂದು ಲಕ್ಷ ಬಿಟ್ಟು ಗಾಡಿ ಕೊಡೋಣ ಅಂತನಾ?
ಹಾಂ.
ಎರಡು ತಿಂಗಳಾಗಿದೆ.
ಹಾಂ, ಎರಡು ತಿಂಗಳಾಯ್ತು.
ಹ್ಞೂ ಒಂದು ಲಕ್ಷ ಬಿಟ್ಟು ಗಾಡಿ ಕೊಡ್ತೀರಾ?
ಒಂದ್ ಲಕ್ಷ ಹೆಚ್ಚು ಕಡಿಮೆ ಬಿಟ್ಟು ಪಾರ್ಟಿ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಟೇ ಬಿಡ್ತೀನಿ.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ, ಆಯ್ತು ಆಯ್ತು.